ಹಳೆ ದ್ವೇಷದ ಹಿನ್ನೆಲೆ ಮಾರಕಾಸ್ತ್ರಗಳಿಂದ ಅಟ್ಯಾಕ್. ಮುನಿಯಲ್ಲಪ್ಪ ಅಲಿಯಾಸ್ ಕರಿಯಾ ಅಂಡ್ ಗ್ಯಾಂಗ್ನಿಂದ ಅಟ್ಯಾಕ್. ನಿನ್ನೆ ರಾತ್ರಿ ಮಾರಕಾಸ್ತ್ರಗಳಿಂದ ಅಟ್ಯಾಕ್, ಓರ್ವನ ಸ್ಥಿತಿ ಗಂಭೀರ. ರಾಜಿ ಮಾಡಲು ಕರೆಸಿ ಅಟ್ಯಾಕ್. ಆನೇಕಲ್ ತಾಲೂಕಿನ ಮುತ್ತಾನಲ್ಲೂರು ಸಮೀಪದ ಗೋಪಸಂದ್ರ ಗ್ರಾಮದಲ್ಲಿ ಘಟನೆ. ಬೆಂಗಳೂರು ಹೊರವಲಯದ ಗೋಪಸಂದ್ರ ಗೋಪಸಂದ್ರ ಮೂಲದ ಸತೀಶ್ಗೆ ಅಟ್ಯಾಕ್. ನಿನ್ನೆ ಮಧ್ಯಾಹ್ನ ಮುನಿಯಪ್ಪ ಹಾಗೂ ಸತೀಶ್ ನಡುವೆ ಗಲಾಟೆ. ರಾತ್ರಿ ಮುನಿಯಪ್ಪ ರಾಜಿ ಮಾಡಿಕೊಳ್ಳಲು ಕರೆಸಿದ್ರಂತೆ. ಆ ವೇಳೆ ಮುನಿಯಲ್ಲಪ್ಪ ಅಲಿಯಾಸ್ ಕರಿಯಾ ಅಂಡ್ ಗ್ಯಾಂಗ್ನಿಂದ ಅಟ್ಯಾಕ್. ಸತೀಶ್ ಸ್ಥಿತಿ ಗಂಭೀರ, ಸಾವು ಬದುಕಿನ ನಡುವೆ ಹೋರಾಟ. ಗಂಭೀರ ಗಾಯಾಳು ಚಂದಾಪುರದ ಸ್ಪರ್ಶ್ ಆಸ್ಪತ್ರೆಯಲ್ಲಿ ದಾಖಲು, ಆತನಿಗೆ ಚಿಕಿತ್ಸೆ. ಸ್ಥಳಕ್ಕೆ ಸೂರ್ಯನಗರ ಪೊಲೀಸರು ಭೇಟಿ ಪರಿಶೀಲನೆ.
ಸರ್, ನನ್ನ ಹೆಸರು ಪುಷ್ಪ ಅಂತ, ಮುತ್ತನಲ್ಲೂರು ಸರ್ಕಲ್ ನಮ್ಮದು. ನಮ್ಮ ಯಜಮಾನ್ರ ಹೆಸರು ಸತೀಶ್ ಅಂತ. ನಿನ್ನೆ ಮಧ್ಯಾಹ್ನ ಮೂರು ಗಂಟೆನಲ್ಲಿ ಆಚೆ ಕಡೆ ಹೊರಗಡೆ ಹೋಗಿದ್ರು. ನಿನ್ನೆ ಹಬ್ಬ ಅಂದ್ಬಿಟ್ಟು ಎಲ್ಲ ಹುಣಸೆ ಬೀಜ ಕಟ್ಟ ಆಟ ಆಡ್ತಾಯಿದ್ರು. ಅಲ್ಲಿ ನಮ್ಮ ಯಜಮಾನ್ರು ನೋಡೋಕೆ ಹೋಗಿದ್ರು. ಅಲ್ಲಿ ಬೇರೊಬ್ರು ಗಲಾಟೆಯಾಗಿ ನಮ್ಮ ಯಜಮಾನ್ರು ಸ್ವಲ್ಪ ಮಾತಾಡೋಕೆ ಹೋಗಿದ್ದಕ್ಕೆ, ಸೆಂಟ್ರಲ್ಲಿ ಹೋಗಿದ್ದಕ್ಕೆ, ಅವ್ರನ್ನ ಬೈದಿದ್ದಕ್ಕೆ ಸರಿ ಬಿಟ್ಟು ನಮ್ಮ ಯಜಮಾನ್ರನ್ನ ಸತೀಶ್ ಅಂತ ಮನೆಗೆ ಬಂದುಬಿಟ್ರು. ಮಧ್ಯಾಹ್ನ ಆಗಿರೋ ಮೂರು ಗಂಟೆಲಿ ಆಗಿರೋ ಗಲಾಟೆ ನಮ್ಮ ಯಜಮಾನ್ರು ಮನೆಗೆ ಬಂದುಬಿಟ್ರು. ಮೊನ್ನೆ ನೈಟ್ವರೆಗೂ ಮನೆಯಲ್ಲಿದ್ದಾರೆ. ಎಂಟೂವರೆಗೆ ಮಧ್ಯಾಹ್ನ ಆಗಿರೋ ಗಲಾಟೆ ಮನಸ್ಸಲ್ಲಿ ಇಕ್ಕೊಂಡ್ಬಿಟ್ಟು ಮುತ್ತನಲ್ಲೂರಲ್ಲಿ ಮುನೇಲಪ್ಪ ಅಂತಿದ್ದಾನೆ, ಅಲಿಯಾಸ್ ಕರಿಯ ಅವನ ಹೆಸರು. ಅವನು, ಅವ್ರ ಮಗ ಆನಂದು, ಅಶೋಕು, ಪ್ರಶಾಂತು, ಅವನು ಮೂರ್ತಿ, ಇಷ್ಟು ಜನ ಸೇರಿಕೊಂಡು ಇನ್ನೂ ತುಂಬ ಜನ ಇದ್ರು ಹುಡುಗರು, ಹತ್ತು ಹದಿನೈದು ಜನ ಹುಡುಗರಿದ್ದಾರೆ. ನನ್ಗೆ ಅವ್ರ ಹೆಸರು ಗೊತ್ತಿರೋದು ಇಷ್ಟೇನೆ. ಇಷ್ಟು ಜನ ಸೇರಿಕೊಂಡು ನಾನು ನನ್ನ ಯಜಮಾನ್ರು ಮನೆಗೆ ಹೋಗ್ತಾ ಇದ್ದೆ. ನಾನು ಹೇಳಿದೆ, ಹೋಗ್ಬೇಡ ಬಾ ಅಂತ ಹೇಳಿದೆ ನಾನು. ನಮ್ಮ ಯಜಮಾನ್ರು ಇಲ್ಲ ಬರ್ತೀನಿ ಇರು ಅಂದರು. ಇನ್ನು ಅವರೊಬ್ಬರೇ ಹೋಗ್ತಾ ಇದ್ದಾರಂತ ನನ್ನ ಮಗ ನನ್ನ ಮಗ ಹೆಸರು ಪ್ರಜ್ವಲ್, ಅವನ ಜೊತೆ ಮಾಡಿ ಕಳಿಸ್ದೆ, ಅಪ್ಪ ಒಂದೇ ಹೋಗ್ತೈತೆ ಹೋಗು ಅಂತ. ಅದಕ್ಕೆ ಅವರಿಬ್ಬರು ಹೋಗ್ತಾಯಿದ್ರೆ ಗೋಪಸಂದ್ರಿಗೆ ಊರೊಳಗಡೆ ಅಂಬೇಡ್ಕರ್ ಸ್ಟ್ಯಾಚು ಇದೆ, ಅಲ್ಲಿ ನೋಡ್ ಅಲ್ಲಿ ಹತ್ತು ಹದಿನೈದು ಜನ ತುಂಬಿಕೊಂಡಿದ್ದಾರೆ. ಅಲ್ಲಿ ನಮ್ಮ ಯಜಮಾನ್ರು ಗಾಡಿ ಸ್ಟ್ಯಾಂಡ್ ಹಾಕಕ್ಕೆ ಮುಂಚೆನೇ ಬಂದಿದ್ದು ಬಂದಂಗೆ ಇವಾಗ ನನ್ನ ಹೆಸ್ರು ಹೇಳಿದ್ನಲ್ವ, ಅಷ್ಟು ಜನ ಐದು ಜನ ಬಂದು ಬಾಟ್ಲಲ್ಲಿ ಲಾಂಗಲ್ಲೆಲ್ಲ ಎತ್ತಿ ತಲೆಗೆಲ್ಲ ತುಂಬ ಹೊಡೆದು ಬಿಟ್ಟಿದ್ದಾರೆ. ಫುಲ್ಲು ಬ್ಲಡ್ ಬಂದು ನೋಡ್ಬಿಟ್ಟು ನನ್ನ ಮಗ ಬೈಕೆನೇ ನನ್ನ ಮಗ ಗೊಡೆಗೆ ಬಂದರು, ಅವ್ನು ತಪ್ಪಿಸ್ಕೊಂಡು ಓಡಿ ಬಂದ. ಅದ್ರಲ್ಲಿ ಹತ್ತು ಹದಿನೈದು ಜನ ಇರೋ ಹುಡುಗರಲ್ಲಿ ಅದ್ರಲ್ಲಿ ಇಬ್ಬರು ಬಂದು ನನ್ನ ಮಗನ ಓಡಿಸ್ಕೊಂಬಂದು ಅವನಿಗೆ ಕಾಲಿಗೆ ತೊಡೆಗೆಲ್ಲ ರಾಡಲ್ಲಿ ಚೆನ್ನಾಗಿ ಹೊಡೆದು ಅವ್ನು ನಡೆ ಕೂಡ ಆಗ್ತಾಯಿಲ್ಲ, ತಪ್ಪಿಸ್ಕೊಂಡು ಬಂದು ಅಮ್ಮ ಈ ಥರ ಅಪ್ಪಗೆ ಈ ಥರ ಹೊಡೆದ್ಬಿಟ್ಟಿದ್ದಾರೆ ಅಂದಾಗ ನಾನು ನಮ್ಮ ಮಾವ ಹೋಗಿ ಟೆಂಪೋ ಮಾಡ್ಕೊಂಡು ನಮ್ಮ ಯಜಮಾನ್ರಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಸ್ವಸ್ತಿಕಲ್ಲಿ ತೋರಿಸಿದ್ವಿ.
ಏನು ಕುಡಿದು ಹೊಡೆದಿರೋದು?
ಅವ್ರು ಕುಡ್ದು ಹೊಡೆದಿರೋದು. ಅವರೆಲ್ಲ ನಾವು ಊರವರೇನೆ, ಜೊತೆನಲ್ಲಿರೋ ಹುಡುಗರೆಲ್ಲ ಸೇರಿಕೊಂಡು ಯಾವ ದ್ವೇಷ ಮನಸ್ಸಲ್ಲಿ ಇಟ್ಕೊಂಡಿರೋ ಗೊತ್ತಿಲ್ಲ, ಫುಲ್ ಅವರೆಲ್ಲ ಕುಡ್ಕೊಂಡು ಲಾಂಗಲ್ಲಿ ತಲೆ ಇದೆಲ್ಲ ಓಪನ್ ಆಗಿದೆ ಸರ್, ಇಲ್ಲಿ ಇದೆಲ್ಲ ಓಪನ್ ಆಗಿದೆ.
ಏನು ಹಳೆ ವಿಷಯನೇ? ಎಷ್ಟೊತ್ತಲ್ಲಿ ಆಗಿದೆ ಅದು ರಾತ್ರಿ
ರಾತ್ರಿ ಒಂಬತ್ತುವರೆಗೆ ಸ್ಟಾರ್ಟ್ ಆಗಿದ್ದು ಗಲಾಟೆ, ಹತ್ತುವರೆಗೆ ಹೊಡೆದಿರೋದು.
ಅಂದ್ರೆ ರಾಜಿ ಮಾಡ್ಸೋದಕ್ಕೆ ಕರ್ಸಂತೆ ಹೊಡೆದಿದ್ದು ಅಂತ ಹೇಳಿ.
ಹಾಂ ಹೌದು, ರಾಜಿ ಮಾಡ್ತೀನಿ ಬಾ ಅಂತ ಹೋಗಿದ್ದಾರೆ. ನೋಡ್ದೆ ಬಾ ಮಾತಾಡೋಣ, ಆಗಿದ್ದು ಆಗೋಯ್ತಂತ ಕರ್ಸ್ಕೊಂಡ್ಬಿಟ್ಟು ಲಾಸ್ಟಲ್ಲಿ ಇವ್ರು ಸರಿ ಅಂದ್ಬಿಟ್ಟು ಮಾತಾಡೋಣ ಅಂತ ಹೋದಾಗ ಹತ್ತುವರೆದಲ್ಲಿ ಹಲ್ಲೆ ಮಾಡಿದ್ರು ಸರ್. ನಮ್ಗೆ ನ್ಯಾಯ ಸಿಕ್ ಸಿಗಬೇಕು.
ಈ ಪೊಲೀಸರು ಏನು ಹೇಳ್ತಿದ್ದಾರೆ ಅವರು?
ಅವ್ರನ್ನ ಹಿಡಿತೀರಮ್ಮ, ಇವಾಗ ಹೆಸ್ರೆಲ್ಲ ಹೇಳಿದ್ದೆ ನಾನು, ಅವ್ರಿಗೆ ಎಫ್ ಐ ಆರ್ ಮಾಡ್ತೀನಿ, ನಮ್ಗೆ ನ್ಯಾಯ ನಿಮ್ಗೆ ಸಿಕ್ಕೊಳ್ತೀನಿ, ಎಲ್ಲಿದ್ದು ನಾನು ಬಿಡೋದಿಲ್ಲ.
ಈಗ ಅವ್ರ ಪರಿಸ್ಥಿತಿ ಹೆಂಗಿದೆ?
ಅವ್ರಿಗಿವಾಗ ಫುಲ್ಲು ಬ್ಲಡ್ಡು ತುಂಬ ಹೋಗಿದೆ ಸರ್. ಡಾಕ್ಟ್ರ್ ಹೇಳ್ತಾ ಇದ್ದಾರೆ ಸ್ವಸ್ತಿಕಲ್ಲಿ ಹೋದ್ರೆ ನೈಟು ಇಲ್ಲಿ ಕೈ ಹತ್ರ ಇಲ್ಲಿ ಎಡಗೈಲಿ ಇಷ್ಟು ಓಪನ್ ಆಗಿದೆ, ಒಳಗಡೆ ನರ ಕಟ್ಟಾಗಿದೆ ಅಂತೆ.
ಎಲ್ಲೆಲ್ಲಿ ಹೊಡೆದಿದ್ದಾರೆ?
ಮತ್ತೆ ಇಲ್ಲಿ ಬಲಗಡೆ ಕಿಡ್ನಿ ಹತ್ರ ಬಾಟ್ಲ ಚುಚ್ಚಿದ್ದಾರೆ ಮಾರ್ಕು, ಎರಡು ಬೆರಳು ಒಳಗಡೆ ಹೋಗುತ್ತಂತೆ ಹೊಟ್ಟೆ ಒಳಗಡೆ. ಬಲಗಡೆ ಕಣ್ಣು ಈ ಥರ ಫುಲ್ ಈ ಈ ಥರ ಮಾಡಿದ್ದಾರೆ, ಒಳಗಡೆ ಇದು ಗುಡ್ಡೆ ಕೂಡ ಹಿಂಗೆ ಓಪನ್ ಆಗಿಬಿಟ್ಟಿದೆ ಸರ್. ಡಾಕ್ಟ್ರ್ ಹೇಳ್ತಾ ಅಲ್ಲಿ ಸೀರೆ ಇಲ್ಲಿ ಆಗೋದಿಲ್ಲಮ್ಮ ಅಂದಿದ್ದಕ್ಕೆ ನೈಟು ಒಂದುವರೆಗೆ ಇಲ್ಲಿಗೆ ಬಂದ್ರಿ ನಾವು. ಇಲ್ಲಿಗೆ ಬಂದು ಇವರೆಲ್ಲ ಆ ಚೆಕಪ್ ಈ ಚೆಕಪ್ ಎಲ್ಲ ಮಾಡಿಸಿ ಸ್ಕ್ಯಾನಿಂಗ್ ಮಾಡಿಸಿದಾಗ ಹೊಟ್ಟೆ ಮೇಲೆ ಏನಿಲ್ಲಮ್ಮ
ಮೊದಲು ಯಾರು ಹೊಡೆದಿದ್ದು?
ಸರ್.
ಮೊದಲು ಯಾರು ಹೊಡೆದಿರೋದು ನಿಮ್ಗೆ?
ಅವ್ನು ಮುನಿಯಲ್ಲಪ್ಪ ಹೊಡೆದಿದ್ದಾನೆ. ಇವರೆಲ್ಲ ಇವಾಗ ಹೆಸ್ರು ಹೇಳಿದ್ನಲ್ವ, ಅವರೆಲ್ಲ ಒಂದೇ ಗ್ಯಾಂಗ್ ಸರ್ ಅವರು. ಇಷ್ಟು ಜನ ಅಕ್ಕ ಹ್ಞೂ ಎಲ್ಲ ಜೊತೆಲಿರೋರು, ಎಲ್ಲ ಒಂದೇ ಊರವ್ರೇನೆ.
ಎಲ್ಲ ಅಕ್ಕಪಕ್ಕದವ್ರು ಊರ್ದವ್ರ ಸ್ನೇಹಿತರು?
ಅಕ್ಕಪಕ್ಕ ಊರು ಸರ್ಕಲ್ ಅವ್ರು ಇಬ್ರು ಇದ್ದಾರೆ, ಮೂರು ಜನ ಇದ್ದಾರೆ ಊರೊಳಗೆ, ಮುತ್ತನಲ್ಲೂರಲ್ಲಿ ಇದ್ದಾರೆ. ನಾವು ಗೋಪಸಂದ್ರದಲ್ಲಿ ಯಾವ್ಯಾವ ಅವರೆಲ್ಲ ನಾನು ಆವತ್ತೇ ನೋಡಿದ್ದು, ಅವ್ರ ಹೆಸ್ರು ನನಗೆ ಗೊತ್ತಿಲ್ಲ.
ನಿಮ್ಮ ಹೆಸರು?
ನನ್ನ ಹೆಸರು ಪುಷ್ಪ ಸರ್.
ವರದಿ Anand Kumar, K ninety nine Kannada news channel, Anekal.